ಯಾಕಮ್ಮ ಅಳ್ತಿದ್ಯಾ? ಅಮ್ಮ ಏನಾದರೂ ಬೈತ್ರ? ವಿಶ್ವ ಏನಾದರೂ ಅನ್ನ?
ಅಣ್ಣ, ಯಾವುದೇ ಕಾರಣಕ್ಕೂ ವಿಶ್ವನ್ ಜೊತೆ ವೇದ ಮದ್ವೆ ನಡಿಬಾರ್ದು. ಹೇಗಾದ್ರೂ ಮಾಡಿ ಈ ಮದ್ವೆ ನಿಲ್ಸಣ್ಣ.
ಯಾಕೆ?
ಯಾಕಂದ್ರೆ ವಿಶ್ವ ಒಳ್ಳೆಯವನಲ್ಲ. ವೇದ ಬಾಳ ಹಾಳಾಗ್ಬಾರ್ದಂದ್ರೆ ಈ ಮದ್ವೆ ನಿಲ್ಲೇಬೇಕು.
ನನ್ಗೆ ಗೊತ್ತಾಗ್ತಿಲ್ಲ.
ನಮ್ಮಣ್ಣ ಒಂದು ಹುಡುಗಿನ ಪ್ರೆಗ್ನೆಂಟ್ ಮಾಡಿ ಮೋಸ ಮಾಡಿದಾನೆ. ಆ ಹುಡ್ಗಿ ಸೂಸೈಡ್ ಮಾಡ್ಕೊಳಕ್ಕೂ ಹೋಗಿದ್ಲಣ್ಣ. ಮದ್ವೆ ಆಗು ಅಂದ್ರೆ ಅಬಾರ್ಷನ್ ಮಾಡ್ಸು ಅಂತಿದ್ದಾನಂತೆ ಅಣ್ಣ. ನನ್ ಮಾತೇನಾದ್ರೂ ಕೇಳಿಲ್ಲ ಅಂದ್ರೆ ಸುಳ್ಳು ಕೇಸ್ ಹಾಕಿ ಜೈಲ್ಗೆ ಹಾಕ್ಸ್ತೀನಿ ಅಂತ ಹೇಳ್ತಿದ್ದಾನೆ. ಆ ಹುಡ್ಗಿ ಬೇರೆ ಯಾರು ಅಲ್ಲ ಅಣ್ಣ, ನನ್ನ ಫ್ರೆಂಡ್ ಪ್ರಿಯಾ. ಅದಕ್ಕೆ ಇವನ್ ಆಟ ಎಲ್ಲ ಗೊತ್ತಾಯ್ತು. ಇಲ್ಲಾಂದ್ರೆ ಒಳಗಿಂದೊಳಗೆ ಎಲ್ಲ ಮುಚ್ಚಾಕ್ಬಿಡ್ತಿದ್ದ. ನಮ್ಮಣ್ಣ ಸಣ್ಣ ಪುಟ್ಟದಾಗಿ ಅಲ್ಲಲ್ಲಿ ಫ್ರಾಡ್ ಮಾಡ್ತಾನೆ ಅಂತ ಅವ್ರಿವ್ರ ಹತ್ರ ಕೇಳಿದ್ದೆ. ಆದ್ರೆ ಇಷ್ಟು ದೊಡ್ಡ ಫ್ರಾಡ್ ಅಂತ ಗೊತ್ತಿರ್ಲಿಲ್ಲ ಅಣ್ಣ.
ಅಂದ್ರೆ ವಿಶ್ವ ವೇದನೆ ಮೋಸ ಮಾಡಕ್ ಕೊಟ್ಟಿದ್ದಾನ?
ಹೌದು ಅಣ್ಣ, ವೇದನ್ ಮನೆಯವರು ಇವ್ನು ತುಂಬಾ ಒಳ್ಳೆಯವರು ಅಂತ ನಂಬಿದ್ದಾರೆ. ಅವ್ರಷ್ಟೇ ಅಲ್ಲ, ಅಮ್ಮನ್ಗೂ ಇವ್ನ್ ನಿಜ ಬಣ್ಣ ಗೊತ್ತಿಲ್ಲ.
ಈ ವಿಷಯ ಅಮ್ಮನ್ ಗೊತ್ತಾ?
ಹೇಗೆ ಹೇಳಿ ಅಣ್ಣ, ಅಮ್ಮಂಗೆ ಕೆಟ್ಟ ಕೆಲಸ ಮಾಡೋರ್ ಕಂಡ್ರೇನೆ ಆಗಲ್ಲ. ಎಷ್ಟು ಆಸೆ ಇಟ್ಕೊಂಡು ಪೊಲೀಸ್ ಜಾಬ್ ಸಿಗೋ ಥರ ಮಾಡಿದ್ಲು ಗೊತ್ತಾ? ಆದ್ರೆ ಈಗ ಬೇಲಿನೇ ಎದ್ದು ಹೊಲ ಮೇಯ್ತಿದೆ ಅಂತ ಗೊತ್ತಾದ್ರೆ ಅಮ್ಮ ಸತ್ತೇ ಹೋಗ್ತಾಳೆ.
ಬೇಡ, ಯಾವುದೇ ಕಾರಣಕ್ಕೆ ಈ ವಿಷಯ ಹೇಳಕ್ ಹೋಗ್ಬೇಡ.
ಅದಕ್ಕೆ ಅಲ್ವಾ ಏನ್ ಮಾಡೋದು ಅಂತ ಗೊತ್ತಿಲ್ಲದೆ ನಿಮ್ಮ ಹತ್ರ ಓಡ್ಕೊಂಡ್ ಬಂದಿದ್ದು. ಅಣ್ಣ, ನನ್ನ ಫ್ರೆಂಡ್ ನಿಜವಾಗ್ಲೂ ಪಾಪದವಳಣ್ಣ. ಮನೇಲಿ ಬರ್ತಾನ ಅಂತ ಊರಿಂದ ಊರಿಗೆ ಬಂದು ಕೆಲಸ ಮಾಡ್ಕೊಂಡು ಓದ್ತಿದ್ದಾಳೆ. ಅವಳಿಗೆ ನೀನೇ ನ್ಯಾಯ ಕೊಡಿಸ್ಬೇಕು, ಪ್ಲೀಸ್.
ಸರಿ, ನಾನು ನೋಡ್ಕೋತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ.
ನಿಜವಾಗ್ಲೂ ಈ ಮದ್ವೆ ನಿಲ್ಲಿಸ್ತೀಯ ತಾನೆ?
ಈ ಮದುವೆಯಿಂದ ಇಬ್ಬರ ಲೈಫ್ ಹಾಳಾಗುತ್ತೆ. ಒಂದು ನಿನ್ನ ಫ್ರೆಂಡ್ ಇತ್ತು, ಇನ್ನೊಂದು ನನ್ನ ಫ್ರೆಂಡ್ ಇತ್ತು. ಯಾವುದೇ ಕಾರಣಕ್ಕೂ ಈ ಮದುವೆ ಆಗೋದಕ್ಕೆ ನಾನು ಬಿಡಲ್ಲ. ಆದರೆ ಒಂದು ಮಾತು, ಈ ವಿಷಯ ನಮ್ಮಿಬ್ಬರ ಮಧ್ಯೆನೇ ಇರಬೇಕು. ಮುಖ್ಯವಾಗಿ ಅಮ್ಮನಿಗೆ ಗೊತ್ತಾಗ್ಲೇಬಾರ್ದು. ಪ್ರಮಾಣ ಮಾಡು.
Neenadhena Neenadhena ನಿನ್ನೊಂದಿಗೆ ಈ ಜೀವನ.